ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಹೇಳಿ ಅನ್ಕೊಂಡಿನ್ರಿ. ಆ, ನಿನ್ನೆ ಒಂದು ಕತೆ ಹಾಕಿದ್ರಿ, ಹಳ್ಳಿ ಹೆಂಗಸರ ದಿನನಿತ್ಯದ ಜೀವನದ ಕತೆ ಅಂತ ಹೇಳಿ. ಆ ಕತೆ ನೋಡ್ಬಿಟ್ಟು ಆ, ಇದು ಕತೆ ನೋಡ್ರಿ, ಅಂದ್ರೆ ಕತೆ ಕಂಟಿನ್ಯೂ ಆಗ್ಲಕತ್ತದ್ರಿ. ಪಾರ್ಟ್ ಟೂ ರೀ ಇದು. ಪಾರ್ಟ್ ಒನ್ ನೋಡ್ಬಿಟ್ಟು ಪಾರ್ಟ್ ಟೂ ನೋಡ್ರಿ, ಅಂದ್ರೆ ನಿಮ್ಗೆ ಕತೆ ಅರ್ಥ ಆಗ್ತದ್ರಿ. ಆ, ದಯವಿಟ್ಟು ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಕಮೆಂಟ್ ಮಾಡೋದು ಮರಿಬ್ಯಾಡ್ರಿ. ನಿಮ್ದು ಫ್ರೆಂಡ್ ವಾಟ್ಸಪ್ ಗ್ರೂಪಿಗೆಲ್ಲ ಶೇರ್ ಮಾಡ್ರಿ. ಆ, ದಯವಿಟ್ಟು ಆದಷ್ಟು ಕಂಪ್ಲೀಟ್ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಅರ್ಥ ಆಕೋತ್ ಹೋಗ್ತದ್ರಿ. ನಾನು ಕತೆಗಳು ದಿನ ಹಳ್ಳಿ ಜೀವನದಾಗ ಏನೇನು ಆಗ್ತಿರ್ತಾವ ಅಂದ್ರೆ, ಅವರು ಹಳ್ಳಿ ಹೆಣ್ಮಕ್ಳು ಅವ್ರ ದಿನಗಳನ್ನ ಹೆಂಗೆ ಕಳಿತಾರ, ಆ, ಅಂದ್ರೆ ಆ ಜೀವನ ಎಷ್ಟು ಚಂದ ಇರ್ತದ ಅಂತ ಹೇಳಿ ನಾನು ನಿಮ್ಗೆ ತೋರಿಸ್ಲಿಕ್ಕೆ ಪ್ರಯತ್ನ ಪಡತ್ತೀನಿ ರೀ. ಹಾಗಾಗಿ ದಯವಿಟ್ಟು ಸಪೋರ್ಟ್ ಮಾಡ್ರಿ, ನಮ್ಮಂತ ಚಿಕ್ಕ ಯೂಟ್ಯೂಬರ್ನ ಬೆಳೆಸ್ರಿ ಅಂತ ಹೇಳಿ ಕೇಳ್ಕೊತೀನಿ ರೀ. ಬರ್ರಿ, ಕತೆ ಚಾಲು ಮೇಡಮ್ ಅಂತ.
ಗಿರ್ಜಿ, ಏನ್ ಮಾಡ್ಲಕತ್ತೈತಿ? ಜರ ಬಾ ಹೊರಗ ಬಾರೆ ಕೆಂಚಕ್ಕ, ಒಳಗ್ ಬಾ. ಇದೇನ್ ಹೊರಗೆ ನಿಂತೆ ಕರ್ಲಕತ್ತಿದ್ದಲ್ಲ, ಒಳಗ್ ಬರ್ಬೇಕಿಲ್ಲ. ನನ್ ಸೊಸಿ ರೌದುಂಡಿ ಮಾಡ್ಯಾಳ, ಪಾರ್ ಏನಾರ ಹಂಗೆ ತಿನ್ನಕ್ ಬೇಡ್ತಿರ್ತದ ಅಂತ ಹೇಳಿ ಜರ ಬಕ್ಕೊಳ ಮಾಡಿಳು. ಅದಕ್ಕೆ ನಿಮ್ಮ ಮನೆ ಬಿ ಪರ್ಗಳವಲ್ಲ, ಅದಕ್ಕೆ ನಿನಗೋಸು ಆಯ್ತು, ಪರಕಿಗೋಸು ಕೊಡ್ಬೇಕಂತ ಹೇಳಿ ಈಗ ತಗೊಂಬಂದಿನಿ. ತಗೋರೆ. ಖಾಲಿ ಒಟ್ ಒಟ್ ಬರಲ್ಲವ ನೀ, ಏನಾರ ಹಂಗೆ ತರ್ತಾನೆ ಇರ್ತಿ. ಇದು ಪರಕ ಮನೆಗೆ ಹೋಗಿ ಬಂದಿದ್ದಿ ನಾ ಇನ್ನ ಹೋಗಕ್ಕಿದ್ದಿ? ಒಂದೆರಡು ಉಂಡಿ ತಂದ್ರೆ ಏನಾಗ್ತದೆ? ನೀ ಭಾರಿ ಮಾಡಕದೇನ್ ಭಾಗ್ಯ. ನಾ ಅದಕ್ಕೆ ಪರ್ಗಳವ ಹಂಗೆ ತಿಂತಾವಂತೆ ತಗೊಂಬಂದನ. ಕೊಡು ಸುಮ್ಮ, ತಿಂತಾವ ಪಾಪ, ಎಷ್ಟು ಜೀವ ಮಾಡಿ ತಿಂತಾವ ಪರ್ಗಳು, ಕೊಡು. ಇದು ನಾ ಹೋಗಿದವ ಪಾರಕನ ಮನೆಗೆ ಹೋಗಿದ್ದ, ಆಕಿ ಕೊಟ್ಟ. ಆಕಿ ಅನ್ನತ್ತಿಳು ಏನೋ ಅವ್ಳ ಬಾಯಿ ನೀರು ತಗೊಂಡು ನಿಂಗೆ ಒಕ್ಕು ಅಂದಳಂತಲ್ಲ ಬಟ್ಟಿ, ಅದಕ್ಕೆ ಜಲ್ದಿ ಬಾನು ಗರ್ಜಿಗಿ, ಮತ್ತೆ ಬಟ್ಟಿ ಒಗೆವ ಅಂತ ಹೇಳಾಳ. ಆಕಿ ಬಟ್ಟಿ ಒಗೆಲಕ್ಕ ನನಗೂ ಮನ್ಸು ಬರ್ಲಕ ಹಂಗೆ ಮಾತಾಡ್ಕೊತ ಕೂಡ್ತೇವು, ನೀನು ಬಾರೆ ಕೆಂಚಕ ಜರ ಅಂತ ಅಂತಂದಳು. ಹ್ಞೂ ಅವ್ವ ಬರ್ತೀನಿ, ಊಟ ಅದು ಮಾಡಿ ಜರ ಬರ್ತೀನಂತ ಅಂತ ಹೇಳಿ ನಿಮ್ಮ ನಾನು ಬರ್ತೀನಂತ, ಊಟ ಅದೆಲ್ಲ ಮಾಡಿ ನೀ ಹೋಗು ಹೋಗು, ಬಟ್ಟೆದೆಲ್ಲ ಒಕ್ಕೊ ಒಕ್ಕೊಂಡು ಕಡೆಕಾಗು, ಬರ್ತೀನಂತ. ನಾ ಬಿ ಸುಧಾ ಬಿ ಬರ್ತೀನಂದಳಂತ. ಮತ್ತೆ ಅಲ್ಲೇ ಸಿಗಮ್ ತಗೋ, ನಾ ಈಗ ಹೋಗ್ತೀನಿ, ಹೋಗಿ ಊಟ ಅದು ಮಾಡಿ ಬರ್ತೀನಂತ. ಏನು ಹೋಗ್ ಬಾ, ಹೊಕ್ಕೊಂಡು ಬಾ ಹೋಗು. ಕೆಂಚಕ್ಕ ಹೋಗ್ಬೇಕೀಗ, ಬಟ್ಟೆ ಎಲ್ಲ ಇಲ್ಲೇ ಇಟ್ಟಿನಿ, ಆಯ್ತು ಈಗ ತೊಗೊಂಡು ಹೋಗ್ತೀನಿ. ಇದು ನೀ ಅದಕ್ಕೆ ಊಟ ಮಾಡಕ್ ಮನೆಗೆ ಹೋತೆ? ಮತ್ತೆ ಬಾ, ಇಲ್ಲೇ ಬಿಸಿ ರೊಟ್ಟಿ ಮಾಡೀನಿ ಚಂದ, ಎಣ್ಣೆಗಾಯಿ ಬದ್ನಿಕಾಯಿ ಪಲ್ಯ ಮಾಡೀನಿ, ಮತ್ತು ಹಸಿಮೆಣಸಿನ್ಕಾಯಿ ಖಾರ ಕೊಟ್ಟಿನಿ, ಚಂದ ಬೆಳ್ಳುಳ್ಳಿ ಎಲ್ಲ ಹಾಕಿ ಮನ ಘನ ಮಸ್ತ್ ಆಗ್ಯದನ್ನತ್ತಿ ನನ್ನ ಗಂಡ. ಬಾ ಮತ್ತೆ ಚಂದ ಊಟ ಅದೆಲ್ಲ ಇಲ್ಲೇ ಮಾಡಿ ಮತ್ತೆ ಅದಕ್ಕೆ ಹೋಗ ಮತ್ತೆ ಬಾ ಇಬ್ರು ಆ ಕಡೆ. ಮತ್ತೆ ಯಾಕೆ ನೀ ಮನೆಗೆ ಹೋಗೋದು ಬರೋದು ಮಾಡ್ತಿ? ಬಾ ಇಲ್ಲೇ ಮಾಡಕ್ಕೆ ಊಟ ಮಾಡಿ ಬಾ. ಇಲ್ಲಿ ಬಿಡವ, ಈಗ ನಾ ಮನೆಗೆ ಹೋದ್ರು ಏನು ಊಟ ಏನು ಮಾಡಲ್ಲ, ನನಗೆ ಬಿ ಹಸುವಾಗಿಲ್ಲ. ಮುಂಜಾನೆ ಜರ ರಾಗಿ ಗಂಜಿ ಕುಡ್ದಿದ್ದ ಮೊಸರು ಹಾಕೊಂಡು ಚಂದ, ಅದಕ್ಕೆ ನನಗೇನು ಹೊಟ್ಟೆ ಏನು ಹಸಿದಿಲ್ಲ ಏನಿಲ್ಲ. ನಡಿ ಮತ್ತೆ ಹೋಗ ಮತ್ತೆ ಬಟ್ಟೆ ತಗೋ, ಪಾರಕನ ಮನೆಗೆ ಹೋಗ ಮತ್ತೆ ಅಲ್ಲಿಂದೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ನಾ ಅದಕ್ಕೆ ಮನೆಗೆ ಹೋಗ್ತೀನಿ, ಮಧ್ಯಾಹ್ನ ಊಟ ಅದು ಮಾಡ್ತೀನಿ ತಗೋ. ನಡಿ ಮತ್ತೆ ಬಾ ಹೋಗ ಮತ್ತೆ. ಹ್ಞೂ ಆಯ್ತು ತಗೋ, ಚಾರ ಮಾಡ್ತೀನಿ ಬಾ, ಚಾ ಕುಡ್ದು ಹೋಗಮಂತ. ಇವ ಬ್ಯಾಡ ಇವ, ಚಾ ಬ್ಯಾಡ ಕಡಿ, ಚಾ ಕುಡ್ದಿ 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 ಪಿತ್ತ ಹಾಕಕತ್ತದೆ ವಾ, ಚಾ ಬ್ಯಾಡ ಏನು ಬೇಡ, ನಡಿ ಪಟ್ನೆ ಉಂಡಿ ಇಟ್ಟು ಬಾ ಹೋಗ ಮತ್ತೆ ನಡಿ. ಇಲ್ಲೇ ನಿಂದಿರ್ತೀನಿ ಬಾ, ಮತ್ತೆ ಒಳಗೆ ಬರ್ಲಿ ಬಾ, ಜಲ್ದಿ ಬಾ. ನಡಿ ಕೆಂಚಕ್ಕ ಹೋಗ ಮತ್ತೆ. ಆಕಳದೆಲ್ಲ ಚಲೋ ಕಟ್ಟಿದಿಲ್ಲ ಗಿರ್ಜಿ, ಹೊರಗೆ ಹಂಗೆ ಬಿಚ್ಕೊಂಡು ಹೋಗಲಾರ್ದಂಗ. ಹೂರೆ ಕೆಂಚಕ್ಕ, ಅದೇನು ಹೋಗಲ್ಲ. ಇದು ಯಾವ್ದೋ ಒಂದು ಕೋಗಿಲ್ ಹಾಡು ಹಾಡ್ತಿದ್ದವ ನೀ, ಅದು ನನಗೆ ಭಾಳ ಇಷ್ಟ ಇತ್ತು. ಹಾಡಲ್ಲ ಎಷ್ಟು ದಿನ ಆಯ್ತು ಕೇಳಂಗಾಗ್ಯದ. ಆ ಕೆಂಚಕ್ಕ, ಹ್ಞೂ ಸರಿ ತಗೋ. ಕೋಗಿಲೆ ಕೂಹು ಹಾಡುವೆ ದಿನ ಮುದ್ದಿಸಿ ಕೊಡೋ ನನ್ನ ಕವನ, ಕನಸೇ ನನ್ನ ಪಲ್ಲವಿ ಚರಣ, ಮನಸ್ಸು ಕೊಡೋ ಮರೆಯನು ನಿನ್ನ.